ನಮಸ್ತೆ ಎಲ್ರಿಗೂ, welcome to Madhu kitchen. ಇವತ್ತು ನಾನು ನನ್ನ ಹೇರ್ ಕೇರ್ ರೂಟೀನಲ್ಲಿ ಯೂಸ್ ಮಾಡುವಂಥ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೀನಿ. ಇದನ್ನು ಗ್ಯಾಸ್ ಮೇಲೆ ಬಿಸಿಯಾಗೋಕೆ ಇಟ್ಟಿದ್ದೀನಿ. ಇದಕ್ಕೆ ಕರಿಬೇವು, ಹಾಗೆಯೇ ಮೆಂತ್ಯಕಾಳು, ಹಾಗೆ ಒಂದು ಒಂದು ಅಥವಾ ಎರಡು ದಾಸವಾಳ ಹೂವಿನ ದಳಗಳು. ನೀವು ಫ್ರೆಶ್ ಕೂಡ ತೊಗೋಬೋದು, ನಾನಿಲ್ಲಿ ಒಣಗಿರೋದನ್ನು ತೊಗೊಂಡಿದ್ದೀನಿ. ಹಾಗೆ ನಾನು ಇದಕ್ಕೆ ಟೀ ಟ್ರೀ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಎಣ್ಣೆ ಬಿಸಿ ಆಗಬೇಕು. ಟೀ ಟ್ರೀ ಆಯಿಲಲ್ಲಿ ತುಂಬ ಹೇರ್ ಬೆನಿಫಿಟ್ಸ್ ಇದೆ. ಸ್ಕ್ಯಾಲ್ಪಿಗೆ ತುಂಬ ಒಳ್ಳೆಯದು. ಸ್ಕ್ಯಾಲ್ಪ್ ಅಲರ್ಜೀಸ್ ಇದ್ದರೆ ಕಡಿಮೆ ಆಗುತ್ತೆ. ಅದನ್ನು ಒಂದು five to six drops use ಮಾಡಿದ್ರೆ ಸಾಕು. ನೋಡಿ, ಈಗ ಎಣ್ಣೆ ಬಿಸಿ ಆಗಿದೆ. ಈಗ ಇದಕ್ಕೆ ಕರಿಬೇವನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ತುಂಬ ಕಾಯಿಸಿ ಹಾಕೋಕೆ ಹೋಗ್ಬೇಡಿ, ಕರಿಬೇವು ಬೇಗ ಕಪ್ಪಗಾಗ್ಬಿಡತ್ತೆ. ಸೊ ಸ್ವಲ್ಪ ಎಣ್ಣೆ ಬಿಸಿ ಆದಾಗ ಆದಮೇಲೆ ಕರಿಬೇವನ್ನ ಹಾಕಿ. ಕರಿಬೇವು ಸ್ವಲ್ಪ ಚಟಪಟ ಅಂತ ಸೌಂಡ್ ಬರ್ತಾ ಇದ್ದಂಗೆ ಮೆಂತ್ಯಕಾಳನ್ನ ಆ್ಯಡ್ ಮಾಡ್ಕೊಳ್ಳೋಣ. ಕರಿಬೇವು ಹೇರಿಗೆ ಕೂಡ ತುಂಬ ಒಳ್ಳೆಯದು, ಹಾಗೆ ಕಣ್ಣಿಗೆ ಕೂಡ ತುಂಬ ಒಳ್ಳೆಯದು. ಊಟದಲ್ಲೂ ಯೂಸ್ ಮಾಡ್ತಾಯಿರಿ. ನೋಡಿ, ಈಗ ಸ್ವಲ್ಪ ಕುದಿ ಬರ್ತಾ ಇದೆ. ಈಗ ನಾನು ಮೆಂತ್ಯಕಾಳನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಕುದಿಸ್ಕೊಳ್ಳಿ. ಸ್ವಲ್ಪ ಒಂದು ಟೂ ಮಿನಿಟ್ಸ್ ಕುದ್ರೆ ಸಾಕು, ಆಯಿಲ್ ರೆಡಿ ಆಗುತ್ತೆ. ಈಗ ಇದಕ್ಕೆ ದಾಸವಾಳದ ಹೂವಿಂದ ದಳಗಳನ್ನ ಹಾಕೋಣ. ಹಾಗೆ ಇದಕ್ಕೆ ಟೀ ಟ್ರೀ ಆಯಿಲ್ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತೋರಿಸ್ತಾ ಇದ್ದೀನಿ. ಒಂದು ಪುಟ್ಟ ಗ್ಲಾಸಲ್ಲಿ ಬರುತ್ತೆ ಅದು. ನೋಡಿ, ಈಗ ಹೂ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಆಯಿಲ್ನ ಸೇರಿಸ್ಕೋತೀನಿ. ಒಂದು five to six drops tea tree oil use ಮಾಡಿದ್ರೆ ಸಾಕು. ಟೀ ಟ್ರೀ ಆಯಿಲ್ನ ನೀವು ಡೈರೆಕ್ಟ್ ಸ್ಕಾಲ್ಪ್ಗೆ ಯೂಸ್ ಮಾಡೋದು ಮಾಡೋಕ್ಕಾಗಲ್ಲ. ಅದನ್ನು ಯಾವುದಾದ್ರೂ ಆಯಿಲ್ ಜೊತೆಗೆ ಮಿಕ್ಸ್ ಮಾಡಿನೇ ಯೂಸ್ ಮಾಡಬೇಕು. ಸೊ ನಾನಿಲ್ಲಿ ಕೋಕೋನಟ್ ಆಯಿಲ್ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಒಂದು ಟೂ ಮಿನಿಟ್ಸ್ ಕುದಿಸ್ಕೋಬೇಕು. ಕುದಿಸಿ ಇದನ್ನು ಸ್ಟವ್ ಆಫ್ ಮಾಡಿ ತಣ್ಣಗಾಗೋಕ್ಕೆ ಬಿಡಬೇಕು. ಇದೆಲ್ಲ ಕೂಲ್ ಆದಮೇಲೆ ಇದನ್ನೊಂದು ಗ್ಲಾಸ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಕುದಿ ಬರ್ತಾಯಿದೆ. ಇದೆಲ್ಲ ಕುದ್ದ ಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಕೂಲ್ ಆಗೋಕ್ಕೆ ಬಿಡಬೇಕು. ಅದು ಕೂಲ್ ಆಗ್ತಾ ಇದ್ದಂಗೆ ಅದರಲ್ಲಿರೋ ಕಂಟೆಂಟ್ಸ್ನೆಲ್ಲ ಬಿಟ್ಕೊಳ್ಳುತ್ತಾ ಬರುತ್ತೆ. ಕರಿಬೇವು, ದಾಸವಾಳದ ಹೂವು, ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ. ನೋಡಿ, ಈಗ ಇದು ಕೂಲ್ ಆಗಿದೆ. ಈಗ ಇದನ್ನು ಒಂದು ಗ್ಲಾಸ್ ಜಾರ್ಗೆ ಸೋಸ್ಕೊಳ್ಳೋಣ.
ವಾರಕ್ಕೊಂದು ಸಾರಿನಾದರೂ ಈ ಆಯಿಲ್ನ ಯೂಸ್ ಮಾಡಿ, ಏನೇ hair problems ಇದ್ದರೂ ಕಡಿಮೆ ಆಗುತ್ತೆ. ನೋಡಿ, ಈಗ ಇದನ್ನು ನಾನು ಚೆನ್ನಾಗಿ ಸೋಸ್ಕೋತಾ ಇದ್ದೀನಿ. ಯಾವಾಗಲೂ ಗ್ಲಾಸ್ ಜಾರಲ್ಲಿನೇ ಆಯಿಲ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಪ್ಲಾಸ್ಟಿಕ್ ಮತ್ತು ಪ್ಲಾಸ್ಟಿಕ್ ಜಾರ್ಗಳಲ್ಲಿ ಹಾಕೋಕೆ ಹೋಗಬೇಡಿ. ನೋಡಿ, ನಾನೀಗ ಇದನ್ನು ಚೆನ್ನಾಗಿ ಸೋಸ್ಕೊಂಡೆ. ನೀವು ಒಂದು ಸರಿ ಇದನ್ನು ಮನೇಲಿ ಟ್ರೈ ಮಾಡಿ. ಈ ಥರ ಆಯಿಲ್ನ ಪ್ರಿಪೇರ್ ಮಾಡಿಕೊಂಡು ಸ್ಕಾಲ್ಪಿಗೆ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳಿ. Half an hour before head wash ಮಾಡೋದಕ್ಕಿಂತ ಮುಂಚೆ ಇದನ್ನು ಹಚ್ಕೊಂಡು ಆಮೇಲೆ ವಾಶ್ ಮಾಡ್ಕೊಳ್ಳಿ. ಹೇರ್ ತುಂಬ ಸ್ಮೂತ್ ಆಗುತ್ತೆ. ಟ್ರೈ ಮಾಡಿ ಒಂದು ಸರಿ. Thank you.